ಹಾಯ್, ನಮಸ್ತೆ, welcome to Nandu's Life Kannada. 58ನೇ ದಿನದ ವ್ಲಾಗು. ಬೆಳಗ್ಗೆ ಎಲ್ಲ ಕೆಲಸ ಮುಗಿಸಿ ಒಂದು ಟ್ರಿಪ್ಪು ಟೀ ಕೂಡ ಕುಡ್ದಿದ್ದೆ ನಾನು. ಟೀ ಕುಡಿದು ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೆ. ಆದರೆ ಯಜಮಾನ್ರು ತಲೆಗೆ ಎಣ್ಣೆ ಇಟ್ಕೊತಾ ಇದ್ದೆ. ಯಜಮಾನ್ರು ದೇವ್ರ ದೀಪ ಎಲ್ಲ ಹಚ್ಚಿಬಿಟ್ಟು, ಸರಿ ಇನ್ನೊಂದು ಸತಿ ಟೀ ಮಾಡು, ಟೀ ಕುಡಿದ್ಬಿಟ್ಟು ಒಟ್ಟಿಗೆ ಹೋಗೋಣ ಅಂತ ಹೇಳಿದ್ರು. ಹಾಗೆ ಅವರು ಹೋಗಿ ಅಮ್ಮನಿಗೆ ಕಾಲಿಗೆ ನಮಸ್ಕಾರ ಹಾಕಿದ್ರು. ಸೊ ಇವತ್ತು ಅವ್ರ ಬರ್ತಡೇ ಇತ್ತು. ಸೊ ದೊಡ್ಡೋರಿಗೆ ಕಾಲಿಗೆ ಬೀಳೋ ಒಂದು ಇದು ನಮ್ಮದ್ರಲ್ಲಿ ಬರ್ತಡೇಗೆ, ಆ್ಯನಿವರ್ಸರಿಗೆ ಮತ್ತು ನ್ಯೂ ಇಯರ್ಗೆ ನಾವು ತಪ್ಪದೇ ನಮ್ಮ ಅತ್ತೆ ಕಾಲಿಗೆ ಮತ್ತು ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಕಾಲಿಗೆ ಬೀಳ್ತೀವಿ. ಬಟ್ ನೆನ್ನೆ ನಾವಿಬ್ಬರು ಮಿಸ್ ಮಾಡಿದ್ವಿ. ಬಟ್ ಹೋಟೆಲ್ ಕೆಲಸ ಇರೋದು ನಮ್ಮ ಬ್ಯುಸಿ, ಬೆಳಗ್ಗೆ ಹೊತ್ತೇ ನಾವು ಫುಲ್ಲು ಬ್ಯುಸಿಯಾಗಿರ್ತೀವಿ, ಆಮೇಲೆ ಅಂದರೆ ಮರ್ತೇ ಹೋಗ್ತೀವಿ ಅದನ್ನು. ಸೊ ಯಾವುದೂ ನೆನಪೇ ಇರೋದಿಲ್ಲ. ನನ್ನ ಮಗಳು ಬಂದು ನೆನಪಿಸ್ತಾ ಇದ್ದಾಳೆ ನಮಗೆ. ಮೊನ್ನೆ ಆ್ಯನಿವರ್ಸರಿಗೂ ಅವಳೇ ನೆನಪಿಸಿದ್ದು. ಸೊ ಇವತ್ತು ಬರ್ತಡೇ ಕೂಡ ನಾನು ಮರ್ತೋಗಿದ್ದೆ. ಅವಳೇ ಪಪ್ಪದು ಇವತ್ತು ಬರ್ತಡೇ ಮಮ್ಮಿ ಅಂತ ಹೇಳಿ ಅವಳು ವಿಶ್ ಮಾಡಿದ್ಲು. ಆಮೇಲೆ ನಾನು ವಿಶ್ ಮಾಡಿದೆ. ಸೊ ಟೀ ಕುಡಿತಾ ಇದ್ವಿ ಇಬ್ರು. ಅವಳು ಒಂದು ಟೀ ಬೇಕು ಅಂತ ಹೇಳಿದ್ಲು, ಕೊಟ್ಟೆ. ಹಂಗೆ ಅಪ್ಪ ಮಗಳು ಇಬ್ರು ರೇಗಿಸ್ತಾ ಇದ್ರು ನನ್ನ. ಸೊ ಇನ್ನು ಚಟ್ನಿ ಎಲ್ಲ ರುಬ್ಬೋಣ ಅಂತೇಳಿ ಟೊಮೆಟೊ ಚಟ್ನಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಇಡ್ಲಿ ಹಾಕ್ತಾಯಿದ್ರು ಯಜಮಾನ್ರು. ಇನ್ನು ಹೋಗೋಷ್ಟ್ರೊಳಗಾಗಿ ಸ್ವಲ್ಪ ಪಾತ್ರೆ ಉಜ್ಜಾಕ್ಬಿಡೋಣ ಅಂತ ಹೇಳಿ ಸ್ನಾನ ಎಲ್ಲ ಮಾಡ್ಕೊಂಬಂದಿದ್ದೆ ನಾನು. ಸೊ ಅವ್ರು ಬರೋಷ್ಟ್ರೊಳಗಾಗಿ ಗಾಡಿ ಎಲ್ಲ ಜೋಡಿಸ್ಬಿಟ್ಟು ಫಸ್ಟು ಎತ್ತಿ ಎಲ್ಲ ಪೂರ್ತಿ ನೀಟಾಗಿ ಗಾಡಿ ಜೋಡಿಸ್ಬಿಟ್ಟು ಆಮೇಲೆ ಪಾತ್ರೆ ಉಜ್ಜೋದಕ್ಕೆ ಅಂತ ಹೇಳಿ ನಾನು ಕುತ್ಕೊಂಡೆ. ಪಾತ್ರೆ ಎಲ್ಲ ಉಜ್ಜಿದ ಆದಮೇಲೆ ಗಾಡಿ ತೊಳ್ಕೊಂಡು ಹೋಟೆಲ್ ಹತ್ರ ಹೊರಟೋದೆ. ಹೋಟೆಲ್ ಹತ್ರ ಹೋಗಿ ಬರೋಷ್ಟ್ರೊಳಗಾಗಿ 1 ಗಂಟೆ ಆಯಿತು. ಇವತ್ತು ಯಾರೂ ಇರಲಿಲ್ಲ, ಒಬ್ಬಳೇ. ಸೊ ಅಲ್ಲಿಂದ ಮನೆಗೆ ಬರೋಷ್ಟ್ರೊಳಗಾಗಿ ನನಗೆ 1 ಗಂಟೆ. 1 ಗಂಟೆಗೆ ಬಂದು ಮತ್ತೆ ಚಿಕ್ಕಮ್ಮ ಮನೆ ಹತ್ರ ಹೋಗಿ ಪಾತ್ರೆ ಎಲ್ಲ ಇಳಿಸ್ಬಿಟ್ಟು ಅಲ್ಲಿಂದ ಚಿಕ್ಕಮ್ಮ ಮನೆ ಹತ್ರ ಹೋಗಿ ಮತ್ತೆ ಸ್ವಲ್ಪ ಹೊತ್ತು ಅಂಗಡಿಯಲ್ಲಿದ್ದು ನಾನು ಮನೆ ಕೆಲಸಕ್ಕೂ ಹೋಗಬೇಕಾಗಿತ್ತು. ಎಲ್ಲ ಮುಗಿಸ್ಕೊಂಡು ಮತ್ತೆ ನಾನು ಕೆಲಸ ಸ್ಟಾರ್ಟ್ ಮಾಡೋಷ್ಟ್ರೊಳಗಾಗಿ 4:45, 5, 5:30 ಹಾಗೆ ಹೋಯಿತು. ಆಮೇಲೆ ಇನ್ನು ನನ್ನ ರೊಟೀನ್ನ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಇದು ಇವತ್ತಿನ ವ್ಲಾಗ್ ಆಗಿರುತ್ತೆ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಸೊ ಇವತ್ತೊಬ್ರದ್ದು ಕಮೆಂಟ್ ಕೂಡ ಓದಿದ್ದೆ. ಸೊ ನನಗೆ ಯಾವತ್ತೂ ಆ ಥರ ಕಮೆಂಟ್ಸ್ ಬಂದಿರಲಿಲ್ಲ. ಬಟ್ ಬೆಳೀತಾ ಬೆಳೀತಾ ಈ ಥರ ಕಮೆಂಟ್ಸ್ ಬರುತ್ತೆ ಅಂತ ಹೇಳ್ತಾರೆ. ಸೊ 5000 ಲೈವಲ್ಲಿ ಅನ್ಭೋಗ್ಸಿದ್ದೆ ಈ ಥರ ಕೆಲವೊಂದು ಸಣ್ಣ ಪುಟ್ಟ ಬರೋವು, ಅದನ್ನ ಅಲ್ಲಿಂದ ಅಲ್ಲಿಗೆ ಅವ್ರಿಗೆ ಕ್ಲಾರಿಟಿ ಕೊಟ್ಟು ಹೋಗ್ತಿದ್ದೆ. ಬಟ್ ಇದು ಕೂಡ ಹಾಗೇನೆ, ಬೆಳೆಯೋದು ಸಹಿಸೋಕ್ಕಾಗ್ದಿರೇನೋ ಇಲ್ಲ ನಾವು ಅವ್ರಿಗಿನ ಮಾಡ್ತಿದ್ದೀವಿ ಬಟ್ ನಮ್ದು ಇಷ್ಟೊಂದು ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂತ ಏನೋ ಗೊತ್ತಿಲ್ಲ. ಬಟ್ ಪಾಪ ಯೂಟ್ಯೂಬರೇನೆ, ತಪ್ಪೇ ಅದು ತಪ್ಪು ಅಂತ ನಾನು ಹೇಳಿಲ್ಲ ಅದನ್ನು. ಬಟ್ ಆದರೂ ಅವ್ರು ನನ್ನ ಮಾತು ಅನ್ಬಾರ್ದು, ಥೂ ಅಂತ ಅನ್ಬಾರ್ದಾಗಿತ್ತು. ಸೊ ನನಗೆ ತೋಚಿದ್ದನ್ನ ನಾನು ಮಾಡ್ತಿದ್ದೀನಿ. ಸೊ ಅವ್ರಿಗೇನು ಅನ್ನಿಸ್ತೋ ಗೊತ್ತಿಲ್ಲ ಪಾಪ. ಅವ್ರಿಗೆ ನಾನು ಕ್ಲಾರಿಟಿ ಕೂಡ ಮುಂದಿನ ಒಂದು ಇದ್ರಲ್ಲಿ ಕೊಟ್ಟಿದ್ದೀನಿ.
ಸೊ ಪೂರ್ತಿ ವಿಡಿಯೋನ ನೋಡಿ. ಪಾತ್ರೆ ಎಲ್ಲ ಜೋಡಿಸ್ದೆ. ಈಗ ಹೋಟೆಲ್ದೆಲ್ಲ ಹಾಗೆ ಅರ್ಧಂಬರ್ಧ ಇತ್ತು, ಸ್ವಲ್ಪ ಸ್ವಲ್ಪನೇ ಉಜ್ಜಿ ಎತ್ತಿಟ್ಕೊಂಡೆ. ಆಮೇಲೆ ಇನ್ನು ಮಿಕ್ಕಿದ್ನ ಉಜ್ಜೋಣ ಅಂತ ಹೇಳಿ ಕೂತ್ಕೊಂಡಿದ್ದೀನಿ. ಹಾಗೆಯೇ ವ್ಯಕ್ತಿನ ವ್ಯಕ್ತಿತ್ವನ ವ್ಯಕ್ತಿ ನೋಡಿ ಅಳಿಬಾರ್ದು ಅಂತ ಹೇಳ್ತಾರೆ. ಸೊ ನನ್ನ ನೋಡಿದ ತಕ್ಷಣ ನನ್ನ ವ್ಯಕ್ತಿತ್ವನ ಅಳೆಯೋದು ತಪ್ಪು ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ನಾನು ಯಾಕೆ ಇವತ್ತು ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ಸೊ ನಾನಿರೋ ಒಂದು ಅವತಾರನ ನೋಡಿ ನನ್ನ ವ್ಯಕ್ತಿತ್ವನ ಅಳೆಯೋದು ತುಂಬ ತಪ್ಪು. ಸೊ ನನಗೆ ಆಡಂಬರವಾಗಿ ಇರೋದು ಗೊತ್ತಿಲ್ಲ, ನನ್ಗೆ ಹಂಗಿರೋಕ್ಕೂ ನಂಗೆ ಇಷ್ಟ ಇಲ್ಲ ಆಡಂಬರ ಅಂದರೆ. ಸೊ ಕೆಲವ್ರು ಏನು ಮಾಡ್ತಾರೆ ಅಂದರೆ, ಅವ್ರಿಗಿಷ್ಟ ಆ ಥರ ಇರೋದು ಅಂತ ಅನಿಸುತ್ತೆ. ತುಂಬ ಜನ ಈಗ ನೋಡಿದ್ರೆ ಒಂದು ಮನೇಲೇ ಇರಬೇಕಾದ್ರೆ ಕೂಡ ಅವ್ರು ನೀಟಾಗಿ ರೆಡಿ ಆಗ್ತಾರೆ ಆ್ಯಂಡ್ ಅವರು ಚೆನ್ನಾಗಿರ್ತಾರೆ, ಡ್ರೆಸ್ ಚೆನ್ನಾಗಿ ಮಾಡ್ಕೋತಾರೆ, ಹಾಗೆ ಅವರು ನೀಟಾಗಿರ್ತಾರೆ, ಮೇಕಪ್ ಮಾಡ್ಕೊಳ್ಳೋದು ಈ ಥರ ಎಲ್ಲ ಇರುತ್ತೆ. ಸೊ ಅದು ನನಗಿಷ್ಟ ಇಲ್ಲ. ನನ್ನ ವ್ಯಕ್ತಿತ್ವನ ನಾನಿರೋ ಒಂದು ಇದ್ರ ಮೇಲೆ ಅಳಿಬಾರ್ದಲ್ವ. ಸೊ ನಾನು ಹೇಗಿದ್ದೀನಿ ನ್ಯಾಚುರಲಾಗಿ ಹಾಗೇ ಇರಬೇಕು. ನನ್ನ ಇದನ್ನು ಬಿಟ್ಕೊಡೋಕೆ ನಾನು ರೆಡಿ ಇಲ್ಲ ಅಲ್ವಾ. ಸೊ ಅದರಿಂದ ಕೂಡ ಕೆಲವ್ರು ಮಾತಾಡ್ತಾರೆ, ಬಟ್ ನನಗಿಷ್ಟ ಇಲ್ಲ ಅದು. ನಾನು ಹೇಗಿದ್ದೀನಿ, ನಾನು ಹೆಂಗಿರ್ತೀನಿ, ಅದು ಹಾಗೆ ಇರೋಕ್ಕೆ ಇಷ್ಟ ನನಗೆ. ಸೊ ನನ್ನನ್ನು ನಾನು ಯಾರೋ ಏನೋ ಹೇಳಿದ್ರು ಅಂತ ಹೇಳಿ ಚೇಂಜ್ ಮಾಡ್ಕೊಳಕ್ಕೆ ಹೋಗಿ ನನ್ನನ್ನೇ ನಾನು ಹುಡ್ಕೊಳ್ಳೋ ಥರ ಆಗಬಾರ್ದು. ಸೊ ವ್ಯಕ್ತಿನ ನೋಡಿ ವ್ಯಕ್ತಿತ್ವನ ಅಳಿಬಾರ್ದು. ಸೊ ಇದು ತುಂಬಾ ಒಂದು ಮನ್ಸಿಗೆ ಮುಟ್ಟುತ್ತೆ ಮಾತು. ಯಾಕೆ ನಾನಿವತ್ತು ಈ ಮಾತನ್ನ ತಗೊಂಡೆ ಅಂದರೆ, ತುಂಬ ಜನಕ್ಕೆ ಅವ್ರ ವ್ಯಕ್ತಿತ್ವನ ಅಳಿತಾ ಇರ್ತಾರೆ ವ್ಯಕ್ತಿನ ನೋಡಿ. ಹೆಂಗೆ ಅಂದರೆ, ಈಗ ನಾವು ಒಬ್ಬ ಆಚೆ ಎಲ್ಲೋ ಹೋಗಿರ್ತೀವಿ, ಅಲ್ಲಿ ಒಬ್ಬರು ಒಂದು ಹಣ್ಣು ಮಾರ್ತಿರ್ತಾರೆ, ಇಲ್ಲ ಇನ್ನೇನೋ ಕೆಲಸ ಮಾಡ್ತಿರ್ತಾರೆ ಸಣ್ಣ ಪುಟ್ಟದು. ಬಟ್ ನಾವೆಲ್ಲ ಲೆವೆಲಾಗಿರೋದನ್ನೇ ನೋಡ್ತೀವಿ. ಈಗ ಹೈಫೈ ಹೋಟ್ಲುಗಳಲ್ಲಿ ಹೋಗಿ ಊಟ ಮಾಡ್ತೀವಿ, ಫುಟ್ಪಾತ್ ಮೇಲೆ ಯಾಕೆ ಊಟ ಮಾಡೋದಿಲ್ಲ? ಫುಟ್ಪಾತ್ ಲೋ ಕ್ಲಾಸು, ನಮ್ಮ ಕ್ಲಾಸಿಗೆ ಸರಿ ಹೋಗಲಿಲ್ಲ, ಇದನ್ನೆಲ್ಲ ನೋಡೋರು ಇದ್ದಾರೆ ಈಗಲೂ ಕೂಡ. ಬಟ್ ಆದರೆ ನಮಗೆ ಫುಟ್ಪಾತಲ್ಲಿ ಸಿಕ್ಕುವಂಥ ಊಟ ಹೈ ಇದಲ್ಲಿ ಸಿಗೋದಿಲ್ಲ ಅಂತ. ಸೊ ನಾನು ಕೂಡ ಫುಟ್ಪಾತ್ ಮೇಲೇ ಇರೋದು, ಬಟ್ ನಮ್ಮನ್ನು ಕೂಡ ತುಂಬಾ ಚೀಪಾಗಿ ನೋಡ್ತಾರೆ ಫುಟ್ಪಾತ್ ಮೇಲೆ ನಾವಿದ್ದೀವಿ ಅಂತ. ಸೊ ನಾವು ಅದನ್ನು ಅನುಭವಿಸ್ತಾ ಇದ್ದೀವಿ. ಅದಕ್ಕೆ ಹೇಳಿದ್ದು ವ್ಯಕ್ತಿನ ನೋಡಿ ವ್ಯಕ್ತಿತ್ವನ ಅಳಿಬಾರ್ದು ಅಂತ.
ಹಾಯ್, ಏನಪ್ಪ ಇದು ವ್ಲಾಗ್ ಮಾಡ್ತಾ ಇದ್ದವರು ಇವತ್ತು ಫೇಸ್ ಟು ಫೇಸ್ ಮಾತಾಡೋಕ್ಕೆ ಬಂದಿದ್ದಾರೆ ಅಂತ ಅನ್ಕೋತಾ ಇದ್ದೀರಾ. ಸೊ ಇವತ್ತು ನಾನೊಂದು ಕಾಮೆಂಟ್ ಓದಿದೆ. ಕಾಮೆಂಟ್ ಓದಿದಾಗಿಂದ ನನಗೆ ಮನಸ್ಸಲ್ಲಿ ಮನಸ್ಸಿಲ್ಲ. ಸೊ ಅದು ಬ್ಯಾಡ್ ಕಾಮೆಂಟ್ ಅಂತಲೂ ಹೇಳೋಕ್ಕಾಗೋದಿಲ್ಲ, ಬಟ್ ಆದರೂ ಅವರು ಕೂಡ ಒಬ್ಬ ಯೂಟ್ಯೂಬರು.
1 ಇಯರ್ ಬ್ಯಾಕ್ ಒಂದು ಸ್ವಲ್ಪ ವೀಡಿಯೋಸ್ ಹಾಕಿದ್ದಾರೆ, ಒಂದು 10 ವೀಡಿಯೋ ಹಾಕಿದ್ದಾರೆ ಶಾರ್ಟ್ಸ್ ಎಲ್ಲ ಸೇರಿ. ಸೊ ಅವರು ಕೂಡ ಒಂದು ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡಿದ್ದಾರೆ. ಮುಂದೆ ಕೂಡ ಅವ್ರದ್ದು ಏನಾದರೂ ಒಂದು ಅಚೀವ್ ಮಾಡಿದ್ರು ಮಾಡ್ಬೋದು, ಹೇಳೋಕ್ಕಾಗೋದಿಲ್ಲ. ಬಟ್ ಆದರೂ ಅವರು ನಮ್ಮ ಬಗ್ಗೆ ಮಾತಾಡೋದು, ನನ್ನ ಬಗ್ಗೆನೇ ಅಂತಲ್ಲ, ಯೂಟ್ಯೂಬಲ್ಲಿ ಇರೋರ್ಗೆ ಯಾರ ಬಗ್ಗೆ ಆದರೂ ಮಾತಾಡಬೇಕಾದ್ರೆ ಒಂದು ನಿಮಿಷ ಅವರು ಯೋಚನೆ ಮಾಡಬೇಕು. ಸೊ ನನಗೆ ಹೇಳಿದ್ರು, ಆಕಾರ ಆಕಾರ ಗೊತ್ತಿಲ್ಲದೆ ಮಾತಾಡ್ತಾ ಇದ್ದೀರಾ ನೀವು, ನೀವು ಉಜ್ಜೋ ಪಾತ್ರೆ ಉಜ್ಜೋದು ಇದೆಲ್ಲ ಒಂದು ಇದು ಥೂ ಅಂತ ಏನೋ ಹೇಳಿದರು. ಥೂ ಅಂತ ಹೇಳೋದಕ್ಕೆ ನೀವ್ಯಾರು? ಫಸ್ಟ್ ಆಫ್ ಆಲ್ ನೀವು ಕೂಡ ಒಬ್ಬ ಯೂಟ್ಯೂಬರ್ ಆಗಿದ್ದು, ಒಬ್ಬ ಪರ್ಸನ್ ಆಗಿದ್ದು ಮಾತಾಡುವಂಥ ನನ್ನ ಬಗ್ಗೆ ಮಾತಾಡೋದಕ್ಕೆ ನೀವು ಯಾರೂ ಅಲ್ವೇ ಅಲ್ಲ. ನನಗೆಷ್ಟು ಬೇಜಾರಾಯಿತು ಅಂದರೆ, ಸೊ ನನ್ನ ಸ್ಥಾನದಲ್ಲಿ ನಿಂತು ನೀವು ಏನಾದರೂ ಮಾಡ್ತಾಯಿದ್ರೆ ನಿಮ್ಮ ಕೈಯಲ್ಲಿ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಯೂಟ್ಯೂಬ್ ನೋಡಿಕೊಂಡು ಮಾಡಿಕೊಂಡು, ಮನೆ ಕೆಲಸ ಮಾಡಿಕೊಂಡು, ಆಚೆ ಅಂದರೆ ಹೋಟೆಲ್ ಕೆಲಸ ಮಾಡ್ಕೊಂಡು, ನಾನು ಇಷ್ಟು ಮಾಡಿಕೊಂಡು ನನ್ನ ಚಾನಲಲ್ಲಿ 5500 ಜನನ ನಾನು ಸಂಪಾದನೆ ಮಾಡಿಕೊಂಡು ಡೈಲಿ ಡೈಲಿ ನಾನು ವೀಡಿಯೋಸ್ ಹಾಕೋದು ನನ್ನ ಕಷ್ಟ ನನಗೆ ಮಾತ್ರ ಗೊತ್ತು. ನನ್ನ ಬಗ್ಗೆ ಥೂ ಅಂತ ಹೇಳೋಕ್ಕೆ ನೀವು ಯಾರೂ ಅಲ್ವೇ ಅಲ್ಲ. ಸೊ ನಂಗೆ ಆ ಥೂ ಅಂದಿದ್ದು ನೀವೇನು ಹೇಳಿದ್ರು ನಾ ಹಾಕಾರ ಹಾಕಾರ ಅವೆಲ್ಲ ನೀವು ನನ್ನ ಹೇಳಿದ್ದಕ್ಕೂ ನನಗೆ ಬೇಜಾರಾಗಲಿಲ್ಲ. ನನ್ನ ಬಗ್ಗೆ ಥೂ ಅಂತ ಹೇಳಿದ್ರಲ್ಲ, ನಂಗೆ ನಿಜ ಸಿಕ್ಕಾಪಟ್ಟೆ ಕೋಪ ಬಂತು ನನಗೆ. ಸೊ ನನ್ನ ಮನೆಯವರೇ ನನ್ನ ಯಾರಾದರೂ ಥೂ ಅಂದ್ಬಿಟ್ರೆ ನಂಗೆ ಇಷ್ಟ ಆಗೋದಿಲ್ಲ. ನಾನು ನಮ್ಮ ಮನೆಯವ್ರನ್ನ ಕೂಡ ನಾನು ತಿರ್ಗಿಸಿ ಕೇಳ್ತೀನಿ, ಥೂ ಅಂತ ಯಾಕಂದ್ರಿ ನೀವು ನನ್ನ ಅಂತ. ಸೊ ಆ ಥೂ ಅನ್ನೋ ವರ್ಡು ನೀವು ಯೂಸ್ ಮಾಡಬಾರ್ದಾಗಿತ್ತು. ಸೊ ದಯವಿಟ್ಟು ಆ ವರ್ಡ್ನ ನೀವು ವಾಪಸ್ ತಗೊಳ್ಳಿ. ಯಾರಿಗೇ ಆಗಿರ್ಬೋದು, ಅವರು ಪಾತ್ರೆ ಉಜ್ಜೋದು ತೋರಿಸ್ತಿದ್ದಾರೆ, ಮನೆ ಒರೆಸೋದು ತೋರಿಸ್ತಿದ್ದಾರೆ ಅಂದರೆ ಬೇರೆಯವ್ರು ಯಾರೂ ತೋರಿಸೋದೇ ಇಲ್ವಾ? ನಾವೇನಾದರೂ ಗಲೀಜಾಗಿ ತೋರಿಸ್ತಿದ್ದೀವಾ? ನಾವು ಮಾಡ್ತಾ ಇರೋ ಕೆಲಸನ ನಾನದು ನ್ಯಾಚುರಲಾಗಿ ತೋರಿಸ್ತಿದ್ದೀನಿ ನಾನು ಅದನ್ನು. ಸೊ ನಾನೇನು ಮೇಕಪ್ ಮಾಡಿಕೊಂಡು ಒಂದು ವೀಡಿಯೋದಲ್ಲಿ ಮೇಕಪ್ ಮಾಡಿಕೊಂಡು ಇಲ್ಲ ಮೇಕಪ್ ಮಾಡದೆ ನಾನಿಲ್ಲ, ನನಗೆ ಹೇಗಿದ್ದೀನಿ ಹಾಗೆ ಅದನ್ನು ತೋರಿಸ್ತಿದ್ದೀನಿ. ಇನ್ನೊಂದು ಆಕಾರ ಆಕಾರ ಗೊತ್ತಿಲ್ಲದೆ ಮಾತಾಡ್ತೀನಿ. ನಾನು ತುಂಬಾ ಚೆನ್ನಾಗಿ ಕನ್ನಡ ಮಾತಾಡ್ತೀನಿ ಸರ್. ನನ್ನ ಕನ್ನಡ ಫೇವ್ರೇಟ್ ಸಬ್ಜೆಕ್ಟ್. ನನಗೆ ಕನ್ನಡ ಅಂದರೆ ತುಂಬ ಇಷ್ಟ ನನಗೆ. ಸೊ ನನಗೆ ತಿಳಿದ ಮಟ್ಟಿಗೆ ನಾನು ಯಾವುದೇ ರೀತಿ ಕನ್ನಡದಲ್ಲಿ ತಪ್ಪು ಮಾತಾಡ್ತಾ ಇಲ್ಲ, ನನಗೆ ತಿಳಿದ ಮಟ್ಟಿಗೆ. ಸೊ ನಾನು ಅದನ್ನು ತಿದ್ದುಕೊಂಡು ನನ್ನ ಕೈಯಲ್ಲಿ ಆದಷ್ಟು ಮಾತ್ರ ನಾನು ಕನ್ನಡನ ನಾನು ಹುಟ್ಟಿದಾಗಿಂದ ಕನ್ನಡದಲ್ಲಿ ಮಾತಾಡ್ತಾ ಇರೋದು. ಸೊ ನನ್ನ ಫೇವ್ರೆಟ್ ಸಬ್ಜೆಕ್ಟ್ ಕೂಡ ಕನ್ನಡ, ನನ್ನ ಮದರ್ ಟಂಗ್ ಕೂಡ ಕನ್ನಡ. ನನಗೆ ತುಂಬಾ ಚೆನ್ನಾಗಿ ಕನ್ನಡ ಬರುತ್ತೆ. ಸೊ ನಾನು ಇಂಗ್ಲೀಷ್ನ ಎಲ್ಲಾದರೂ ಒಂದು ಸಣ್ಣ ಪುಟ್ಟ ವರ್ಡ್ನ ಯೂಸ್ ಮಾಡ್ಬೋದು, ಬಟ್ ನನಗೆ ಇಂಗ್ಲೀಷ್ ನಾನು ತುಂಬ ಪರ್ಫೆಕ್ಟಾಗಿ ಮಾತಾಡ್ತೀನಿ ಅಂತ ನಾನು ಹೇಳಲ್ಲ. ನನಗೆ ಇಂಗ್ಲೀಷ್ ಬರೋದಿಲ್ಲ, ಅರ್ಥ ಆಗುತ್ತೆ, ಬಟ್ ರಿಟರ್ನ್ ನನಗೆ ಮಾತಾಡೋಕ್ಕೆ ಬರೋದಿಲ್ಲ. ಸಣ್ಣ ಪುಟ್ಟದೆಲ್ಲಾದರೂ ಸಣ್ಣ ಸಣ್ಣ ಸಣ್ಣದು ನಾನು ಸೇರಿಸ್ಕೋಬೋದು ಅಷ್ಟೇ. ಸೊ ಅಷ್ಟು ಬಿಟ್ಟು ನಾನು ಪರ್ಫೆಕ್ಟಾಗಿ ಮಾತಾಡ್ತೀನಿ ಅಂತ ನನಗೆ ಬರೋದಿಲ್ಲ. ಸೊ ನೀವು ಆ ಮಾತು ಹೇಳ್ಬಾರ್ದಾಗಿತ್ತು. ನಿಮ್ಮ ಅಕ್ಕ ತಂಗಿ ಸ್ಥಾನದಲ್ಲಿ ನಾನಿದ್ದೀನಿ, ಆ ಮಾತನ್ನ ನೀವು ರಿಟರ್ನ್ ತೊಗೋಬೇಕಾಗಿತ್ತು. ನನಗೆ ಎಷ್ಟು ಬೇಜಾರಾಯಿತು ಗೊತ್ತಾ ಇವತ್ತು, ಥೂ ಅಂತ ಹೇಳಿದ್ರು ಅವರು. ಒಂದು ವೀಡಿಯೋಗೆ ಹಾಕಿರೋದು ಅದನ್ನ. ಸೊ ಅದನ್ನ ನಂಗೆ ಡಿಲೀಟ್ ಮಾಡೋಕ್ಕೂ ಇದಾಗಲಿಲ್ಲ. ಸೊ ನಾನು ಏನು ತಪ್ಪು ಮಾಡಿದ್ದೀನಿ ಆ ವಿಡಿಯೋದಲ್ಲಿ? ಆಕಾರ ಆಕಾರ ಗೊತ್ತಿಲ್ಲದೆ ಮಾತಾಡ್ತೀರಾ, ಇದು ಒಂದು ವಿಡಿಯೋನ. ಸೊ ನನಗನ್ಸಿದ್ದು ನಾನು ಮಾಡ್ತಾಯಿದ್ದೀನಿ ಸರ್. ನನ್ನ ಕೆಲಸ ನಾನು ಮಾಡಿಕೊಂಡು, ನನ್ನ ಮನೆ ಕೆಲಸ ನಾನು ಮಾಡ್ಕೊಂಡು, ನನಗನ್ಸಿದ್ದು ನಾನು ಮಾಡ್ತಾಯಿದ್ದೀನಿ. ನನ್ನ ಕೈಲಿ ಆದಷ್ಟು ಮಾತ್ರ ನಾನು ಕಂಟೆಂಟ್ ಕೊಡ್ತಾಯಿದ್ದೀನಿ. ನನಗದು ಖುಷಿ ಇದೆ. ನಿಮಗಿದಿಲ್ಲ ಅಂದರೆ ನೀವು ವಿಡಿಯೋ ನೋಡಬೇಡಿ, ನಂದು ಯಾಕೆ ನೋಡ್ತೀರಾ? ಸೊ ನನಗಿದು ನಂಗೆ ತುಂಬ ಬೇಜಾರಾಯಿತು. ಸೊ ಅವ್ರಿಗೆ ನಾನು ರಿಟರ್ನ್ ಕೊಡಲೇಬೇಕಾಗಿತ್ತು. ಯಾಕಂದರೆ ಇವತ್ತು ಒಂದು ಕಾಮೆಂಟ್ ಬಂದಿದೆ, ನಾಳೆ ಇನ್ನೊಂದು 10 ಕಾಮೆಂಟ್ಸ್ ಬರ್ಬೋದು ಇದೇ ಥರ. ಸೊ ಅವಾಗೊಂದನ್ನು ನಾವು ಏನು ನಮಗೆ ಬಂದಿರುತ್ತೆ ಅದನ್ನ ನಾವು ಅಲ್ಲಲ್ಲಿಗೆ ಅದನ್ನ ಸರಿ ಮಾಡ್ಕೊಂಡು ಹೋಗಬೇಕು. ಸೊ ಇದು ಯಾವುದೋ ಸಣ್ಣದು ಬಿಟ್ಬಿಡು, ಮುಂದಕ್ಕೆ ನೋಡ್ಕೊಳ್ಳೋಣ ಅಂತ ಹೋದರೆ ಮತ್ತು ನಾವು ಬೆಳೀತಾ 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 ಮತ್ತೆ ಇನ್ನಷ್ಟು ಜನ ಜಾಸ್ತಿ ಆಗ್ತಾರೆ. ಸೊ ಇಂಥವ್ರು ನೂರಾರು ಜನ ಇರ್ತಾರೆ. ನನಗೇನು ಇದರಿಂದ ಲಾಸ್ ಏನು ಆಗ್ತಿಲ್ಲ, ಬಟ್ ಅವ್ರು ಥೂ ಅನ್ನೋ ವರ್ಡ್ನ ಯೂಸ್ ಮಾಡಬಾರ್ದಾಗಿತ್ತು. ಆ್ಯಂಡ್ ನಾನು ಕನ್ನಡ ತುಂಬಾ ಚೆನ್ನಾಗಿ ಮಾತಾಡ್ತೀನಿ, ಅದು ನನಗೆ ಗೊತ್ತಿದೆ. ಬಟ್ ಅವರು ಆಕಾರ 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 ಗೊತ್ತಿಲ್ಲದೆ ಮಾತಾಡ್ತಿದ್ದಾರೆ ಅಂದ್ರಲ್ಲ, ಅಲ್ಲೊಂಚೂರು ಮನ್ಸಿಗೆ ಬೇಜಾರಾಯಿತು. ಸೊ ಇದನ್ನು ಹೇಳಬೇಕು ಅನ್ನಿಸ್ತು, ಯಾಕಂದರೆ ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ. ಆ ಕಾಮೆಂಟ್ಸ್ನ ಓದಬೇಕಾದ್ರೆ ಏನು ತಪ್ಪು ಮಾಡಿದರು ಅಂತ ಹೇಳಿ ಸುಮಾರು ಜನ ಸ್ಕಿಪ್ ಮಾಡೋರು ಕೂಡ ಇರ್ತಾರೆ. ಸೊ ಈಗ ನಾನು ಕೂಡ ಅಷ್ಟೇ ಸುಮಾರು ಕಾಮೆಂಟ್ಸ್ ನೋಡ್ತೀನಿ, ಅಲ್ಲೇನಾದರೂ ಇದಿದ್ರೆ ಹೌದೇನೋ ಇದ್ರಲ್ಲಿ ಏನಾದರೂ ರಾಂಗ್ ಇದೆ, ಎಷ್ಟೊಂದು ಜನ ಕಾಮೆಂಟ್ಸ್ ಮಾಡಿದ್ದಾರೆ ಅಂತ ಹೇಳಿ ಸ್ಕಿಪ್ ಮಾಡೋ ಮೂಮೆಂಟ್ ಇರುತ್ತಲ್ಲ. ಸೊ ಹಾಗಾಗಿ ನಾನು ಇದನ್ನು ಇಲ್ಲಿ ಕ್ಲಾರಿಟಿ ಕೊಡೋದಕ್ಕೆ ಅಂತ ಇದು ಮಾಡ್ತಾ ಇರೋದು. ಸೊ ಪೂರ್ತಿ ವೀಡಿಯೋಸ್ನ ನೋಡಿ ದಯವಿಟ್ಟು. ತುಂಬಾ ಕಷ್ಟಪಟ್ಟು ನಾನು ವೀಡಿಯೋಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಹೋಟೆಲ್ ಕೆಲಸ ಆಗಿರ್ಬೋದು, ಮನೆ ಕೆಲಸ ಆಗಿರ್ಬೋದು, ನಮ್ಮ ಮನೇಲಿ ಅಡುಗೆ, ಪಾತ್ರೆ ಪ್ರತಿಯೊಂದು ನಾನು ಶೂಟ್ ಮಾಡಿಕೊಂಡು ವೀಡಿಯೋಸ್ ಮಾಡಿಕೊಂಡು ನಾನು ಇನ್ನೇನೋ ಮಾಡಬೇಕು ಅಂದ್ಕೊಂಡಿರ್ತೀನಿ, ಬಟ್ ನನಗೆ ಇಲ್ಲೇ ಟೈಮ್ ಆಗಿರುತ್ತೆ. ಆ್ಯಂಡ್ ಎಡಿಟಿಂಗು, ವಿಡಿಯೋಸ್ ಹಾಕಬೇಕು. ಈಗ ನಾನು ವಿಡಿಯೋಸ್ ಹಾಕಬೇಕು ಅಂದರೆ ನೈಟ್ 11 ಗಂಟೆವರೆಗೂ ಎದ್ದಿದ್ದು ಎಲ್ಲನೂ ರೆಡಿ ಮಾಡಿಕೊಂಡು ಎಡಿಟ್ ಮಾಡಿಕೊಂಡು ವೀಡಿಯೋಸ್ಗೆ ವಾಯ್ಸ್ ಕೊಟ್ಟರೆ ನಾನು ನಾಳೆ ಬೆಳಗ್ಗೆ ಹಾಕೋಕ್ಕಾಗೋದಿಲ್ಲ. ಅಂದರೆ ನಾಳೆ ನಾನು ಯಾವಾಗಲೋ ಹಾಕ್ತೀನಿ, ಯಾವಾಗಲೋ ಬಂದು ವಿಡಿಯೋ ಬಂದು ಇದಾಗಿರುತ್ತೆ. ಸೊ ಹಾಗಾಗಿ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಸಣ್ಣ ಪುಟ್ಟದೇನಾದರೂ ತಪ್ಪಿದರೆ ತಿಳಿಸ್ಕೊಡಿ ನನಗೆ. ಈ ಥರ ನೀವು ಸಣ್ಣ ಪುಟ್ಟದೇನಾದರೂ ಚೇಂಜಸ್ ಇದೆ ಈ ಥರ ಮಾಡ್ಕೊಳ್ಳಿ ಅಂದರೆ ನಾನು ಖಂಡಿತವಾಗ್ಲೂ ಮಾಡ್ಕೋತೀನಿ. ಸೊ ನಿಮ್ಮನೆ ಮಗಳು, ನಿಮ್ಮ ಅಕ್ಕ ತಂಗಿ, ನಿಮ್ಮ ಮನೆ ಮಗಳನ್ನಾಗಿ ನೋಡಿ ನನ್ನ. ದಯವಿಟ್ಟು ಸಣ್ಣ ಪುಟ್ಟ ತಪ್ಪಿದರೆ ನಿಮ್ಮ ಹೊಟ್ಟೆಲಿ ಹಾಕ್ಕೊಂಡು ನನ್ನ ಬೆಳೆಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಇನ್ನು ಕಂಟಿನ್ಯೂ ಇರುತ್ತೆ. ಏನೇನು ಅಡುಗೆ ಅನ್ನೋದೆಲ್ಲ ನಾನು ವೀಡಿಯೋದಲ್ಲೇ ಡೀಟೇಲಾಗಿ ಹೇಳ್ತೀನಿ. ಯಾಕೆ ಅಂದರೆ ಇವಾಗಲೇ ಹೇಳ್ಬಿಟ್ರೆ ನಿಮಗೆ ಬೋರ್ ಹೊಡೆದು ಬಿಡುತ್ತೆ. ಸೊ ಹಾಗಾಗಿ ಬೆಳಗ್ಗೆಯಿಂದ ರಾತ್ರಿ ಮಲಗೋವರೆಗೂ ಎಷ್ಟೆಲ್ಲ ಕೆಲಸ ಇರುತ್ತೆ, ಏನೆಲ್ಲ ಇರುತ್ತೆ, ನ್ಯಾಚುರಲಾಗಿ ನಾನು ಹೇಗೆ ಮಾಡ್ತೀನಿ. ಸೊ ನಾನು ಹೀಗೆ ಇದೇ ನ್ಯಾಚುರಲಾಗೇ ಇರೋದು. ಸೊ ನನ್ನ ಮೇಕಪ್ ಎಲ್ಲ ನಾನು ಜಾಸ್ತಿ ಮಾಡೋದಿಲ್ಲ. ಸೊ ಏನಕ್ಕೆ ಮೇಕಪ್ ಮಾಡೋದಿಲ್ಲ ಅಂದರೆ ನಾನು ಹೋಟೆಲ್ ಕೆಲಸ, ಮನೆ ಕೆಲಸಕ್ಕೆಲ್ಲ ಓಡಾಡ್ತಾ ಇರ್ತೀನಿ. ಸೊ ಇಲ್ಲೊಂದು ಹೆಜ್ಜೆ ಅಲ್ಲೊಂದು ಹೆಜ್ಜೆ ಇಟ್ಟಿರ್ತೀನಿ. ನಾನು ಮೇಕಪ್ ಮಾಡಿಕೊಂಡು ಇದು ಮಾಡ್ಕೊಂಡಿದ್ರೆ ಆಗೋದಿಲ್ಲ. ಆ್ಯಂಡ್ ನಾನು ಯೂಟ್ಯೂಬ್ ಮುಂದೆ ಬರಬೇಕಾದ್ರೆ ನಾನು ನ್ಯಾಚುರಲಾಗೇ ಬರಬೇಕು ಅನ್ನೋದು ನನ್ನ ಆಸೆ. ನನ್ನ ಆಸೆ ಕೂಡ ಅದೇನೆ. ನಾನು ಹೇಗಿದ್ದೀನಿ ನನ್ನ ಲೈವಲ್ಲಿ ಕೂಡ ಅಷ್ಟೇ, ಒಂದು ದಿನ ಕೂಡ ರೆಡಿ ಆಗಿರಲಿಲ್ಲ ನಾನು. ನಾನು ಹೇಗಿದ್ದೀನಿ ಹಾಗೆ ಬಂದು ನಾನು ಕನೆಕ್ಟ್ ಆಗ್ತಿದ್ದೆ. ಅದು ನನ್ನ ನ್ಯಾಚುರಲ್, ಬಟ್ ಇದು ನನ್ನ ನ್ಯಾಚುರಲ್ಲೇ. ಸೊ ಕೆಲವೊಂದು ಟೈಮಲ್ಲಿ ಚೇಂಜಸ್ ಮಾಡಿದೆ ಆ್ಯಂಡ್ ರೆಡಿ ಆಗಿಬಿಟ್ಟು ಮಾಡೋ ಥರ, ಬಟ್ ನನಗದು ಸೆಟ್ ಆಗಲಿಲ್ಲ ನನಗೇನೆ. ಸೊ ಆ ಕ್ಷಣಕ್ಕೆ ರೆಡಿಯಾಗಿ ಹೋಗಿ ವಿಡಿಯೋ ಮುಂದೆ ನಿಂತ್ಕೊಳ್ಳೋದು, ಮತ್ತು ನಾನು ರಿಮೂವ್ ಮಾಡಿಬಿಟ್ಟೆ ಕೆಲಸ ಮಾಡಬೇಕಾಗಿತ್ತು. ಸೊ ಅದು ನನಗೆ ಒಂಥರ ಇರಿಟೇಷನ್ ಆಗ್ತಿತ್ತು. ಯಾಕಂದರೆ ಆ ಕ್ಷಣಕ್ಕೆ ರೆಡಿಯಾಗಿ ಬಂದು ಗಬ ಗಬ ಅಂತ ವೀಡಿಯೋಸ್ ಮಾಡಿ ಮತ್ತೆ ಓಡೋಗೆಲ್ಲ ರಿಮೂವ್ ಮಾಡಿಬಿಟ್ಟು ಮತ್ತೆ ಹೋಗಿ ನಾರ್ಮಲ್ ಕೆಲಸಕ್ಕೆ ದೂಕಬೇಕು. ಸೊ ಈಗ ನೋಡಿ, ಈಗ ವೀಡಿಯೋಸ್ ನಾನು ಫ್ಯೂಸ್ ಮಾಡಿಬಿಟ್ಟು ಬೇಕಾದರೆ ಓಡೋಗಿ ನಾನು ಆ ಕೆಲಸನ ಸ್ಟಾರ್ಟ್ ಮಾಡ್ಬೋದು. ಆದರೆ ನಾನು ಮೇಕಪ್ ಮಾಡ್ಕೊಂಡಾಗ ನಾನು ಆಚೆ ಹೋಗೋಕ್ಕಾಗೋದಿಲ್ಲ. ಸೊ ಆ್ಯಂಡ್ ಅದು ನನ್ನ ನೇಚರು ಅಲ್ಲ, ತೋರಿಸ್ಕೊಳ್ಳೋದಕ್ಕೋಸ್ಕರ ರೆಡಿ ಆಗೋಕ್ಕೆ ನನಗೆ ಬರೋದಿಲ್ಲ. ನಾನು ಹೇಗಿದ್ದೀನಿ ಹಾಗೇ ಬಂದು ನಾನು ವೀಡಿಯೋಸ್ ಮಾಡೋದು ನನ್ನ ಒಂದು ಏಮು. ಸೊ ದಯವಿಟ್ಟು ಪೂರ್ತಿ ವೀಡಿಯೋಸ್ನ ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಡೈಲಿ ವ್ಲಾಗ್ಸ್ ಹಾಕ್ತಾಯಿದ್ದೀನಿ, ಹಾಗೆ ಸಣ್ಣ ಪುಟ್ಟದು ಹೆಲ್ತ್ ಬಗ್ಗೆ ಕೇರ್ ತೊಗೊಳ್ಳೋವಂಥ ವೀಡಿಯೋಸ್ ಕೂಡ ಹಾಕ್ತಾಯಿದ್ದೀನಿ. ಒಂದು ದಿನಕ್ಕೆ 2ರಿಂದ 3 ವೀಡಿಯೋಸ್ ಹಾಕ್ತಾಯಿದ್ದೀನಿ. ಮತ್ತು ವ್ಯೂಸ್ ತುಂಬಾ ಕಡಿಮೆ ಆಗಿದೆ, ತುಂಬ ಮನ್ಸಿಗೆ ಬೇಜಾರಾಗುತ್ತೆ. ಸೊ ಲಾಸ್ಟ್ ವಿಡಿಯೋ ಅಂತ ಹಾಕಿರ್ತೀನಿ, ಬಟ್ ಮನ್ಸು ಕೇಳೋದಿಲ್ಲ. ಮಧ್ಯಾಹ್ನ ಗಂಟ ವಿಡಿಯೋಸೇ ಮಾಡ್ಕೊಂಡಿರೋದಿಲ್ಲ, ಮತ್ತೆ ಅದು ಆಟೋಮೆಟಿಕ್ಕಾಗಿ ಕ್ಯಾಮ್ರಾ ಆನ್ ಮಾಡ್ಕೊಂಬಿಟ್ಟಿರ್ತೀನಿ. ಸೊ ನಾನು ತುಂಬಾ ಇಷ್ಟಪಟ್ಟು ಕಷ್ಟಪಟ್ಟು ಮಾಡ್ತಾ ಇರೋವಂಥ ಒಂದು ಈ ಕೆಲಸ ಇದು. ಇಷ್ಟ ಏನಕ್ಕೆ ಪಡ್ತೀನಿ ಅಂದರೆ, ನನ್ನನ್ನು ನಾನು ಇದರಲ್ಲಿ ತೊಡಗಿಸ್ಕೊಂಬಿಟ್ಟಿದ್ದೀನಿ, ಒಂದಿನನೂ ಬಿಟ್ಟಿರೋದಕ್ಕಾಗೋದಿಲ್ಲ. ಆ್ಯಂಡ್ ಕಷ್ಟ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಹೋಟೆಲ್ ಕೆಲಸ ಮಾಡಿಕೊಂಡು, ನಮ್ಮನೇಲೂ ಕೆಲಸ ಮಾಡಿಕೊಂಡು, ಆಚೆನೂ ಕೆಲಸ ಮಾಡಿಕೊಂಡು, ಆ್ಯಂಡ್ ಯೂಟ್ಯೂಬ್ಗೂ ವೀಡಿಯೋಸ್ ಮಾಡಿಕೊಂಡು, ಮತ್ತು ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿ ಮಾಡೋದು ತುಂಬಾ ಕಷ್ಟ ಇರುತ್ತೆ. ಒಂದು ಕೆಲಸ ಮನೆ ಕೆಲಸ ಮಾಡ್ಕೊಂಡು ಯೂಟ್ಯೂಬ್ ಮಾಡೋರೇ ಯಪ್ಪ ಏನಕ್ಕಾದರೂ ಮಾಡ್ತಿದ್ದೀನೋ ಇಲ್ಲ ಒಂದು ಕೆಲಸ ಸ್ಕಿಪ್ ಮಾಡೋಣ ಅಂತ ಇರ್ತಾರೆ. ಬಟ್ ನಂದು ಅದೇ ಕೆಲಸ ಇಲ್ಲಿ ಮಾಡ್ಕೋಬೇಕು, ಒಂದಿನ ಪೆಂಡಿಂಗ್ ಇಡೋಂಗಿಲ್ಲ, ಕಂಟಿನ್ಯೂ ಮಾಡಿರಬೇಕು, ಈ ಥರ ನನ್ನ ಕೆಲಸ ಇರುತ್ತೆ. ಸೊ ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಎಲ್ಲಾದರೂ ಸಣ್ಣ ಪುಟ್ಟದಾಗ ನಾನೇನಾದರೂ ಮಾತಾಡಬೇಕಾದ್ರೆ ತೊದಲಿದ್ರೆ, ಇಲ್ಲ ಮಾತಾಡಬೇಕಾದ್ರೆ ಯಾವುದಾದ್ರೂ ಸಣ್ಣ ಪುಟ್ಟ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಅದೇನಾದರೂ ಇದ್ದರೆ ನನಗೆ ಕಾಮೆಂಟ್ ಮುಖಾಂತರ ನೀವು ತಿಳಿಸಿ, ನಂದು ಅದನ್ನು ಚೇಂಜ್ ಮಾಡಿಕೊಂಡು ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ಅದನ್ನು ರೆಡಿ ಮಾಡ್ಕೋತೀನಿ. ಸೊ ಬನ್ನಿ, ಈಗ ಕಂಟಿನ್ಯೂ ಇರುತ್ತೆ ನನ್ನ ವ್ಲಾಗು. ಚಿಕನ್ ಮಾಡ್ತಾಯಿದ್ದೀನಿ, ಏನೇನು ಮಾಡ್ತಾಯಿದ್ದೀನಿ ಅನ್ನೋದ್ರ ಬಗ್ಗೆ ನಾನು ವೀಡಿಯೋಸ್ನ ಅಪ್ಲೋಡ್ ವೀಡಿಯೋಸಲ್ಲಿ ತೋರಿಸ್ತೀನಿ. ದಯವಿಟ್ಟು ಪೂರ್ತಿ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ. ಏನೇ ಅಂದರೆ ಈಗ ನನ್ನ ಫುಟ್ಪಾತ್ ಮೇಲೆ ಇರೋದಕ್ಕೆ ನಾವು ಲೋ ಕ್ಲಾಸು, ನಮ್ಮನ್ನು ಯಾರೂ ಚೆನ್ನಾಗಿ ಇದು ಮಾಡೋದಿಲ್ಲ. ಸೊ ನಾವು ಕೂಡ ಹಾಗೆ ಇದ್ದೀವಿ ಅಂತ ಹೇಳಿ ಸುಮಾರು ಜನ ನಮ್ಮನ್ನು ಇದು ಮಾಡ್ತಾ ಇರ್ತಾರೆ. ಬಟ್ ಓಕೆ, ನಮ್ಮ ಕ್ಲಾಸ್ ನಮಗಿರುತ್ತೆ, ಅವ್ರ ಕ್ಲಾಸ್ ಅವ್ರಿಗಿರುತ್ತೆ. ಸೊ ಈಗ ಇವಾಗ ಟೊಮೆಟೊ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ,
ಬೇಳೆ ಹಾಕಿ ನಾನು ಚೆನ್ನಾಗಿ 3ರಿಂದ 4 ವಿಸಿಲ್ ಹಾಕ್ಕೊಂಡಿದ್ದೆ. ಇದು ಆರಿದ್ಮೇಲೆ ಮಿಕ್ಸಿಗೆ ಹಾಕಿ ರುಬ್ಬಿಬಿಟ್ಟು ಇದನ್ನು ಮತ್ತೆ ಅದೇ ಬೇಳೆ ಒಳಗಡೆ ಹಾಕಿಬಿಟ್ಟು ಒಂದು ಸ್ವಲ್ಪ ಉಪ್ಪು ನೋಡಿ ಒಗ್ಗರಣೆ ಕೊಟ್ಟರೆ, ಇದಕ್ಕೆ ಈರುಳ್ಳಿ ಹಾಕ್ಬೋದು, ಬೆಳ್ಳುಳ್ಳಿ ಹಾಕ್ಬೋದು, ಒಣಮೆಣ್ಸಿನ್ಕಾಯಿ ಹಾಕ್ಬೋದು ಒಗ್ಗರಣೆಗೆ. ಸೊ ಇದು ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಬೋದು. ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ, ಹುಣ್ಸೆಹಣ್ಣು ಹಾಕಬೇಕು ಅಂದರೆ ಹಾಕ್ಕೊಳ್ಳಿ. ಸೊ ನಾನು ಇವೆರಡನ್ನೂ ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಜೀರಿಗೆ ಇರಲಿಲ್ಲ, ಹುಣ್ಸೆಹಣ್ಣು ಕೂಡ ಇರಲಿಲ್ಲ. ಸೊ ಹಾಗಾಗಿ ನಾನು ಎರಡನ್ನೂ ಹಾಕಿಲ್ಲ. ಸೊ ಇದು ಎರಡು ಟೈಪ್ ನಾವು ಮಾಡ್ಕೋಬೋದು, ಒಂದು ರಸಮ್ಮು, ಒಂದು ಸಾಂಬಾರು. ನಾವು ಯಾವ ರೀತಿ ಆದರೂ ಇದನ್ನ ಮಾಡ್ಕೊಂಡು ತಿನ್ಬೋದು. ಇನ್ನು ಪೆಪ್ಪರ್ ಚಿಕನ್ ಮಾಡ್ಕೊಂಡಿದ್ದೆ, ಸ್ವಲ್ಪನೇ ಇತ್ತು, ಬಟ್ ಚಿಕ್ಕಮ್ಮ ಕೊಟ್ಟಿದ್ದಿದ್ದು. ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ, ಆದ್ರೂ ಮಾಡ್ಕೊಂಡು ತಿನ್ಬಿಡು ಅಂತ ಹೇಳಿದ್ರು ಅಂದ್ಬಿಟ್ಟು ಕುಕ್ಕರೆಲ್ಲ ಹಾಕಿ 2ರಿಂದ 3 ವಿಸಿಲ್ ಹಾಕಿಸ್ದೆ. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ರೆಡಿ ಮಾಡಿ ಇಟ್ಕೊಂಡೆ. ಒಗ್ಗರಣೆಗೆ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಅರಿಶಿನ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ, ಮೆಣಸು ಏನು ನಾನು ಮಿಕ್ಸಿಗೆ ಹಾಕ್ಕೊಂಡು ಫ್ರೆಶ್ಶಾಗಿ ಮಿಕ್ಸಿಗೆ ಹಾಕ್ಕೊಂಡೆ, ತುಂಬಾ ಘಾಟಿರುತ್ತೆ ಅದು. ಸ್ವಲ್ಪ ಹಾಕ್ಬಿಟ್ಟು ಎಲ್ಲ ಫ್ರೈ ಮಾಡಿ ಆಮೇಲೆ ಅದನ್ನು ನಾನು ಚಿಕನ್ನ ಬಸ್ತಿಟ್ಕೊಂಡಿದ್ದು ಚಿಕನ್ನ ಹಾಕಿ ಫ್ರೈ ಮಾಡಿದೆ. ಸೊ ಉಪ್ಪು ಸಾಲದು ಅಂತ ಹೇಳ್ಬಿಟ್ಟು ಒಂಚೂರು ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಆಮೇಲೆ ಅದನ್ನು ತಟ್ಟೆಗೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ರಸಮ್ ಜೊತೆ ತೊಗೋಬೋದು, ಅನ್ನ ಸಾಂಬಾರು ಜೊತೆ ತೊಗೋಬೋದು. ಸೊ ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೊಬೋದು ಇದನ್ನು. ಸೊ ಮಾಡಿದ್ದಾದಮೇಲೆ ಇನ್ನೂ ಸ್ವಲ್ಪ ಎಲ್ಲ ಕೆಲಸ ಇತ್ತು. ಸೊ ಇವತ್ತು ತುಂಬಾ ಲೇಟ್ ಆಗ್ತಿದೆ ನನ್ನ ಕೆಲಸ. ಕೆಲಸ ಮಾಡೋದಕ್ಕೂ ಮೂಡಿಲ್ಲ. ಊಟ ಒಬ್ರು ಕೇಳಿದರು ನನಗೆ, ಸ್ವಲ್ಪ ಮುದ್ದೆ ಇತ್ತು, ಮುದ್ದೆ ಅನ್ನ ಸಾಂಬಾರು ಮೂರನ್ನು ಕಟ್ಬಿಟ್ಟು ಅವ್ರಿಗೆ ಚಿಕ್ಕಮ್ಮ ಮನೆ ಹತ್ರ ಹೋಗ್ಬಿಟ್ಟು ಬಂದು ಇನ್ನು ಎಡಿಟಿಂಗ್ ಎಲ್ಲ ಮಾಡ್ಕೋಬೇಕು. ಸೊ ಇವತ್ತಿನ ವಿಡಿಯೋನ ರೆಡಿ ಮಾಡ್ಕೊಂಬಿಡೋಣ, ಇನ್ನು ಮಿಕ್ಕಿದ್ದು ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. Please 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 humble request, subscribe ಮಾಡ್ಕೊಳ್ಳಿ, ಪೂರ್ತಿ ವಿಡಿಯೋಸ್ನ ನೋಡಿ. ಡೈಲಿ ವ್ಲಾಗ್ಸ್ಗೋಸ್ಕರ ನನ್ನ ಚಾನಲ್ನ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತಾ, ಪ್ರತಿಯೊಬ್ಬರು ನನ್ನ ವೀಡಿಯೋಸ್ನ ನೋಡಿ. ನನಗೆ ತುಂಬ ಕಷ್ಟಪಟ್ಟು ನಾನು ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಸೊ ಇನ್ನೂ ಏನು ಕೆಲಸನೂ ಮಾಡಿಲ್ಲ, ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ತೋರಿಸಿದ್ದೀನಿ. ಇನ್ನು ಕಂಟಿನ್ಯೂ ಮಾಡ್ಕೊತೀನಿ ಕೆಲಸನ. ಇವತ್ತಿನ ವ್ಲಾಗು ಇಷ್ಟಿಗೆ ಮುಗಿಸೋಣ. Thank you so much. ಹೀಗೆ ನನ್ನ ವೀಡಿಯೋಸ್ನ ನೋಡ್ತಾ ಇರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ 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 ಅಂತ ಕೇಳ್ಕೊಳ್ತಾ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you all.